ನಮಸ್ಕಾರ ಸ್ನೇಹಿತರೆ, welcome back to my channel. ಬನ್ನಿ, ಇವತ್ತಿನ ಕತೆ ಶುರು ಮಾಡೋಣ. ಒಂದು ಕಾಡಿನಲ್ಲಿ ಮೊಲ ಮತ್ತು ಆಮೆ ವಾಸಿಸುತ್ತಿದ್ದರು. ಅವರಿಬ್ಬರೂ ಉತ್ತಮ ಸ್ನೇಹಿತರಾಗಿದ್ದರು. ಪ್ರತಿದಿನ ಕಾಡಿನಲ್ಲಿ ಆಡುತ್ತಾ ನಲಿಯುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಇಬ್ಬರೂ ಕಾಡಿನಲ್ಲಿ ಆಡುತ್ತಿರುವಾಗ ಮೊಲ ಆಮೆಯನ್ನು ನೋಡಿ, "ನೀನು ತುಂಬಾ ನಿಧಾನವಾಗಿ ನಡೆಯುತ್ತೀಯಾ? ನಾನು ವೇಗವಾಗಿ ನಡೆಯುತ್ತೀನಿ. ನಾನು ನಿನ್ನಂತಾಗಿದ್ದರೆ ನಾನೇನು ಮಾಡುತ್ತಿದ್ದೆನು?" ಎಂದು ಕೇಳಿತು. ಅದಕ್ಕೆ ಆಮೆ ನಗುತ್ತಾ, "ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವೇಗ, ತಮ್ಮದೇ ಆದ ಶಕ್ತಿ ಇರುತ್ತದೆ. ನೀನು ವೇಗವಾಗಿ ಓಡಲು ಹುಟ್ಟಿದ್ದೀಯಾ, ನಾನು ನಿಧಾನವಾಗಿ ತಾಳ್ಮೆಯಿಂದ ಸಾಗಲು ಹುಟ್ಟಿದ್ದೇನೆ" ಎಂದು ಉತ್ತರಿಸಿತು. ಅದನ್ನು ಕೇಳಿದ ಮೊಲ ತನ್ನ ಸ್ನೇಹಿತನ ಮುಖ ನೋಡಿ ನಕ್ಕಿ ಸುಮ್ಮನಾಯಿತು. ಹೀಗಿರುವಾಗ ಒಂದು ದಿನ ಬಿರುಗಾಳಿ ಬಂದು ಕಾಡಿನಲ್ಲೆಲ್ಲ ಮರಗಳು ಬೀಳಲು ಶುರುವಾದವು. ಮೊಲ ಭಯದಿಂದ ಎಡೆಬಿಡದೆ ಓಡುತ್ತಿತ್ತು. ಆದರೆ ಆಮೆ ತಾಳ್ಮೆಯಿಂದ ಒಂದು ಕಡೆ ನಿಂತು ತನ್ನ ಗಟ್ಟಿಯಾದ ಚಿಪ್ಪಿನೊಳಗೆ ಅಡಗಿಕೊಂಡಿತು. ಸಮಯ ಕಳೆದ ಹಾಗೆ ಗಾಳಿ ಕಡಿಮೆಯಾಯಿತು. ಗಾಳಿ ನಿಂತ ನಂತರ ಮೊಲ ಗಾಯಗೊಂಡಿತ್ತು, ಆದರೆ ಆಮೆ ಸುರಕ್ಷಿತವಾಗಿತ್ತು. ಮೊಲಕ್ಕೆ ಆಗ ಅರ್ಥವಾಯಿತು. ನಾನು ವೇಗವಾಗಿದ್ದರೂ ಎಲ್ಲ ಸಂದರ್ಭದಲ್ಲೂ ಅದೇ ಶಕ್ತಿ ಉಪಯೋಗವಾಗುವುದಿಲ್ಲ. ಆಮೆಯ ಸಹನಶೀಲತೆಯು ಮುಖ್ಯ ಎಂದು. ನೀತಿ: ಎಲ್ಲರನ್ನೂ ಹೋಲಿಸುವ ಅಗತ್ಯವಿಲ್ಲ, ಅದರ ಬದಲು ಅವರಲ್ಲಿ ಇರುವ ವೈಶಿಷ್ಟ್ಯವನ್ನು ಗೌರವಿಸಬೇಕು.